ಬಿಜೆಪಿಯವರು ಧರ್ಮಸ್ಥಳ ವಿಚಾರವನ್ನ ರಾಜಕೀಯವಾಗಿ ಉಪಯೋಗಿಸಿಕೊಳ್ಳಬಾರದು ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಾಗೂ ಶಾಸಕ ಆರ್.ವಿ. ದೇಶಪಾಂಡೆ ಹೇಳಿದರು.
ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಸುಪಾ ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯವರು ಧರ್ಮಸ್ಥಳ ವಿಚಾರವನ್ನು ರಾಜಕೀಯವಾಗಿ ಉಪಯೋಗಿಸಬಾರದು. ಧರ್ಮಸ್ಥಳದ ಪಾವಿತ್ರ್ಯತೆ ಹಾಳು ಮಾಡಲು ಯತ್ನಿಸುವ ಯಾವುದೇ ಷಡ್ಯಂತ್ರಕಾರರಿಗೆ ಶಿಕ್ಷೆಯಾಗುತ್ತದೆ. ನಾನು ಸಹ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಶಿಷ್ಯನಾಗಿದ್ದೇನೆ. ಸತ್ಯ ಯಾವಾಗಲೂ ಸತ್ಯವಾಗಿಯೇ ಇರುತ್ತದೆ. ಅದನ್ನು ಸುಳ್ಳು ಮಾಡಲು ಯಾರಿಗೂ ಸಾಧ್ಯವಿಲ್ಲ ಎಂದು ಸ್ಪಷ್ಟಪಡಿಸಿದರು. ರಾಜ್ಯ ಸರ್ಕಾರ ಈಗಾಗಲೇ ಆರೋಪದ ಬಗ್ಗೆ ತನಿಖೆ ನಡೆಸುತ್ತಿದೆ ಎಂದು ಅವರು ತಿಳಿಸಿದರು. ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಅರಿತು ಹೆಜ್ಜೆ ಹಾಕಬೇಕು ಎಂದು ದೇಶಪಾಂಡೆ ಹೇಳಿದರು. ಇನ್ನು ಬಾನು ಮುಷ್ತಾಕ್ ಅವರನ್ನು ದಸರಾ ಉದ್ಘಾಟನೆಗೆ ವಿರೋಧಿಸುತ್ತಿರುವ ಕುರಿತು ಪ್ರತಿಕ್ರಿಯಿಸಿದ ಅವರು, ಮೈಸೂರು ದಸರಾ ರಾಜ್ಯದ ನಾಡಹಬ್ಬವಾಗಿದ್ದು ಅದರಲ್ಲಿ ಅಲ್ಪಸಂಖ್ಯಾತ ಬಹುಸಂಖ್ಯಾತ ಎಂಬ ತಾರತಮ್ಯ ಮಾಡಬಾರದು. ಎಲ್ಲ ಜನಾಂಗದವರಿಗೂ ದಸರಾ ಉದ್ಘಾಟನೆಗೆ ಸಮಾನ ಹಕ್ಕಿದೆ ಎಂದರು. ಇದಲ್ಲದೆ ಬಾನು ಮುಷ್ತಾಕ್ ಅವರ ಸಾಧನೆ ಮೆಚ್ಚುವಂತಹದ್ದಾಗಿದೆ ಎಂದು ಪ್ರಶಂಸಿಸಿದ ಅವರು, ಅವರು ಒಳ್ಳೆಯ ಲೇಖಕರು, ಅವರ ಸಾಧನೆಯನ್ನು ಗುರುತಿಸಿ ಸರ್ಕಾರ ನೇಮಕ ಮಾಡಿದೆ ಎಂದು ಅಭಿಪ್ರಾಯಪಟ್ಟರು.
ನೋಡಿ, ಇದು ಬಹಳ ಸುದ್ದಿ ಆಗುವ ಪ್ರಕರಣ ಅಲ್ಲ. ಧರ್ಮಸ್ಥಳ ಒಂದು ಪವಿತ್ರವಾದ ಕ್ಷೇತ್ರ ಇದೆ. ನಾನು ಧರ್ಮಸ್ಥಳ ಸಾಕಷ್ಟು ಹೋಗಿದ್ದೇನೆ. ಧರ್ಮಾಧಿಕಾರಿಯ ನಾಯಕತ್ವದಲ್ಲಿ ಅಲ್ಲಿ ಧರ್ಮಸ್ಥಳ ದೇವಸ್ಥಾನ ಶುರುವಾಗಿ ಎಷ್ಟೋ ವರ್ಷ ಆಯ್ತು. ಇಂತ ಏನೂ ಯಾರು ಕೇಳಲಿಕ್ಕೆ ಬಂದಿಲ್ಲ, ಯಾರು ಮಾತಾಡಿಲ್ಲ. ದುರ್ದೈವದಿಂದ ಕೆಲವು ವಿಚಾರ ಬಂದಾಗ ಸರ್ಕಾರ ಪಾರದರ್ಶಕ ಇರಬೇಕು, ಸರ್ಕಾರ ನಿರ್ಣಯ ಜನರು ಪ್ರಶ್ನಿಸಬಾರದು ಅಂತ ಹೇಳಿ ಸರ್ಕಾರ ತನಿಖೆನೂ ಆದೇಶ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ. ಹಾಗಾಗಿ ಹೀಗೆ ಬಂದ ಪತ್ರಿಕೆ ಮಾಹಿತಿ ಪ್ರಕಾರ, ನಾ ಏನ್ ತನಿಖಾ ಅಧಿಕಾರಿ ಮಾತಾಡಿಲ್ಲ, ಏನ್ ಪತ್ರಿಕೆನೇ ಬಂದಿದೆ ಅದು ತಿಳ್ಕೊಂಡ್ರೆ ಅದು ಏನ್ ಸಿಕ್ಕಿದೆ, ಏನ್ ಸಿಕ್ಕಿದೆ ಅಲ್ಲಿ? ಹಾಗಾಗಿ ನಾ ಏನು ಪ್ರಶ್ನೆ ಈಗ ಮಾಡುವುದಿಲ್ಲ. ಸತ್ಯ ಸತ್ಯ ಇರ್ತದೆ, ಅಸತ್ಯ ಸತ್ಯ ಮಾಡ್ಲಿಕ್ಕೆ ಯಾರ ಪ್ರಯತ್ನ ಮಾಡಿದ್ರೆ ಅವ ವಿಫಲ ಆಗ್ತಾರೆ. ಹಾಗಾಗಿ ಅದು ಒಂದು ಪವಿತ್ರ ಸ್ಥಾನ, ಅದರ ಪಾವಿತ್ರ್ಯತೆ ಇಟ್ಟು ನಾವು ನಮ್ಮ ಹೆಜ್ಜೆ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀವಿ.
ಸರ್, ಈಗ ಬಿಜೆಪಿ ಮತ್ತು ಜೆಡಿಎಸ್ ಅವರು ಸಮಾವೇಶವನ್ನು ಮಾಡ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಸರಿ ಅಂತ?
ನೋಡಿ, ಬಿಜೆಪಿ ಜೆಡಿಎಸ್ ಸಮಾವೇಶ ಯಾಕೆ ಮಾಡ್ತಾ ಇದ್ದಾರೆ ಅಂತ ನಾ ಕೇಳುವುದಿಲ್ಲ. ಆದ್ರೆ ಯಾರು ವಿರೋಧ ಮಾಡಿದ್ದಾರೆ, ಯಾರು ಧರ್ಮಸ್ಥಳಕ್ಕೆ, ಆ ಪವಿತ್ರ ಸ್ಥಾನಕ್ಕೆ, ಧರ್ಮಾಧಿಕಾರಿಯ ಇದಕ್ಕೆ, ನಾವು ಧರ್ಮಾಧಿಕಾರಿಗಳು ಶಿಷ್ಯರು, ಅವ್ರು ನಮ್ಮಲ್ಲಿ ಬಹಳ ಪ್ರೀತಿ ಅದೇ, ವಿಶ್ವಾಸ ಅದೇ. ಹಾಗಾಗಿ ಬಿಜೆಪಿಯವರು ಜೆಡಿಎಸ್ ಅವರು ರಾಜಕೀಯವಾಗಿ ಇದು ಬಳಸ್ಬೇಕಂತ ಅವ್ರ ಸದಿಚ್ಛೆ ಮನಸ್ಸು ಇದ್ರೆ ಅದು ಸಫಲ ಆಗುದಿಲ್ಲ. ಜನ ಜಾಣರಿದ್ದಾರೆ, ಜನ ಗೊತ್ತು. ಈಗ ಯಾವುದು, ಈಗ ನಿಮ್ಮನೆ ನಾಳೆ ನಿಮ್ಮ ಮೇಲೆ ಒಂದು ಅಪವಾದ ಬರ್ತದೆ, ನನ್ ನಿಮ್ ಪರಿಚಯ ಆಗುತ್ತೆ, ನನಗೂ ಗೊತ್ತಿತ್ತು ನೀವು ಸಜ್ಜನರಂತ. ಆದ್ರೆ ಅದು ಇನ್ಕ್ವೈರಿ ಮಾಡಿಲ್ಲ ಅಂದ್ರೆ ಅದು ಬೇರೆ ಅರ್ಥ ಆಗ್ತದೆ.
ಹಾಗಾಗಿ ಪಾವಿತ್ರ್ಯತೆ ಇಡಬೇಕು, ಸತ್ಯ ಎಲ್ಲರಿಗೂ ಗೊತ್ತಾಗಬೇಕು. ಈಗೇನಾಗ್ತಾ ಇದೆ ಜನರಲ್ಲಿ, ಇದೆಲ್ಲ ಪೇಪರ್ ಏನ್ ಬರ್ತಾ ಇದೆ, ಇನ್ವೆಸ್ಟಿಗೇಷನ್ ಕೆಲವು ಬಂದಾಗ ಜನರಲ್ಲಿ ನೋವಾಗ್ತಾ ಇದೆ, ಏನಪ್ಪಾ ಇದು, ಏನಾಯ್ತಂತ. ಇಂಥ ಪವಿತ್ರ ಸ್ಥಾನಕ್ಕೆ ಯಾವ ಜನ ಬಂದು ಅನಾವಶ್ಯಕವಾದ ಅಪವಾದನೆ ಮಾಡಿ ಹೆಸರು ಕೆಟ್ಟ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಂತ ಅಭಿಪ್ರಾಯ ಬರ್ತಾ ಇದೆ ಇಲ್ಲ. ಹಾಗಾಗಿ ಇನ್ವೆಸ್ಟಿಗೇಷನ್ ಮುಖಾಂತರ ಸತ್ಯ ಹೊರಲಿಕ್ಕೆ ಬರೋದಕ್ಕೆ ಸಾಧ್ಯ. ಮತ್ತೆ ಆ ಸತ್ಯ ಏನದೇ ನಮ್ಗೆ ಗೊತ್ತಾಗಿದೆ, ಆದ್ರೆ ಅದು ಇನ್ವೆಸ್ಟಿಗೇಷನ್ ಮುಗಿಬೇಕು.
ಸರ್, ಈಗ ದಸರಾ ಉದ್ಘಾಟನೆ.
ನೋಡಿಪ್ಪ, ಉದ್ಘಾಟನೆ ಮಾಡ್ಬೇಕಾದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ಮುಂದುಳಿದವರೆಲ್ಲ ವಿಚಾರ ಮಾಡಕ್ ಬರುದಿಲ್ಲ. ಅವರು ಒಬ್ಬ ಪ್ರಖ್ಯಾತ ಲೇಖಕಿ. ಅಷ್ಟೇ ಅಲ್ಲ, ಅವರು ಹೇಳಿದಾರೆ ನನ್ಗ ಚಾಮುಂಡೇಶ್ವರಿ ದರ್ಶನ ಆಗ್ತಾ ಇದೆ, ಚಾಮುಂಡೇಶ್ವರ ಆಶೀರ್ವಾದ ಸಿಗ್ತಾ ಇದೆ, ನನ್ನ ಭಾಗ್ಯ ಅಂತ ಹೇಳಿದ್ದಾರೆ. ಮತ್ತೇನು ಉಳಿತಲ್ಲಿ? ಹಾಗೆ ಅನಾವಶ್ಯಕವಾಗಿ ಯಾರು ಇಂಥ ಪವಿತ್ರ ಕಾರ್ಯಕ್ರಮದಲ್ಲಿ ಈ ತರದ ಮಾತಾಡಬಾರ್ದು. ಕಾರ್ಯಕ್ರಮ ಸರ್ಕಾರ ಏನ್ ಮಾಡಿದ್ದಾರೆ, ಬಹಳ ಜವಾಬ್ದಾರಿ ವಿಚಾರ ಮಾಡಿ ಮಾಡಿದ್ದಾರೆ.
Canara plus news, Karwar.